ಸಮಾಜ ಅನ್ನೋದು ನಮಗೆ ಅನುಭವಗಳ ಮೂಟೆಯನ್ನು ದಿನ ಧಾರೆ ಎರಿತಾನೆ ಇರುತ್ತೆ. ಅದನ್ನು ಹೇಳ್ತಾ ಇದ್ದೀನಿ ಅಂದರೆ ಕಾನೂನಿನ ಜ್ಞಾನ ನಮ್ಮಲ್ಲಿ ಹಲವರಿಗೆ ಇಲ್ಲ. ಏನೇ ಪಿತೂರಿಗಳನ್ನು ಮಾಡಿ ಇಡೀ ಸಮಾಜನೇ ಆಕ್ರೋಶಕ್ಕೆ ಮಾಡುವ ಹಾಗೆ ನಾವು ಹೋಗಿದ್ವಲ್ಲಪ್ಪ, ತಪ್ಪು ಮಾಡಿ ವಿವೇಚನೆ ಇತ್ತು. ನಾನಂತೂ ಅದನ್ನು ಸ್ಟೇಟಸ್ಗೆ ಹಾಕೂ ಇರಲಿಲ್ಲ. ಯಾರೇ ಅದ್ರ ಬಗ್ಗೆ ಮಾತಾಡಿದ್ರು ನಾನು ಹೇಳಿದ್ದೆ, ಖಂಡಿತವಾಗ್ಲೂ ಇದು ಸುಳ್ಳು, ಖಂಡಿತವಾಗ್ಲೂ. ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಸಾಮಾಜಿಕವಾಗಿ ನಾವು ಏನೇ ಮಾಡದೆ ಏನೂ ಮಾಡದೇ ಇದ್ರೂ ಕೂಡ ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೋತಿದ್ರು ಕೂಡ ಸಮಾಜ ಅನ್ನೋದು ನಮಗೆ ಅನುಭವಗಳ ಮೂಟೆಯನ್ನು ದಿನ ಧಾರೆ ಎರಿತಾನೆ ಇರುತ್ತೆ. ಅದನ್ನು ನಾವು ಗಮನಿಸಬೇಕು. ಅದು ನಮ್ಮ ಹತ್ರ ಬಂದಾಗ ನಾವು ಅದನ್ನು ಸ್ವೀಕರಿಸ್ಕೊಂಡು ಜ್ಞಾನವನ್ನಾಗಿ ಅದನ್ನು ಕನ್ವರ್ಟ್ ಮಾಡ್ಕೋಬೇಕು. ಅಷ್ಟಕ್ಕೂ ನಾವು ಟೈಮ್ ಕೊಡಲ್ಲ, ಅಷ್ಟಕ್ಕೂ ನಾವು ಸಮಾಜದ ಜೊತೆ ಬೆರೆಯಲ್ಲ ಅಂದರೆ ನಾವು ನಮ್ಮ ಜೀವನವನ್ನು ವೇಸ್ಟ್ ಮಾಡ್ಕೋತಿದ್ದೀವಿ ಅಂತಲೇ ಅರ್ಥ. ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕಾನೂನಿನ ಜ್ಞಾನ ನಮ್ಮಲ್ಲಿ ಹಲವರಿಗೆ ಇಲ್ಲ. ಏನೇನು ನಡೆಯುತ್ತೆ, ಹೆಂಗೆಂಗೆಲ್ಲ ಪ್ರಕರಣಗಳು ದಾಖಲಾಗ್ತವೆ, ಏನೇನೆಲ್ಲ ಸಾಧ್ಯತೆಗಳಿದೆ, ಹೇಗೆಲ್ಲ ಮಂಗ ಮಾಡ್ತಾರೆ ಜನನ್ನ, ಸಾಮಾಜಿಕವಾಗಿ ಹೇಗೆಲ್ಲ ಬೀಜವನ್ನು ಬಿತ್ತಿ ಪಿತೂರಿಗಳನ್ನು ಮಾಡಿ ಇಡೀ ಸಮಾಜನೇ ಆಕ್ರೋಶಕ್ಕೆ ಎಡೆ ಮಾಡುವ ಹಾಗೆ ಯಾವ ರೀತಿಯ ಪ್ರಕರಣಗಳು ಬಂದು ಮುಂದೆ ನಿಲ್ತವೆ, ಯಾವ ರೀತಿಯ ವ್ಯಕ್ತಿಗಳು ಬಂದು ಮುಂದೆ ನಿಲ್ತಾರೆ ಅನ್ನೋದನ್ನು ನಾವು ಸಾಮಾಜಿಕವಾಗಿ ಗಮನಿಸಬೇಕಾಗಿದೆ. ಧರ್ಮಸ್ಥಳದ ಪ್ರಕರಣವನ್ನೇ ನಾವು ನೋಡಿದಾಗ ನಿಜವಾಗ್ಲೂ ಅದೆಲ್ಲ ಹೊರಗೆ ಬಂದಾಗ ನಮಗೆ ಒಂದು ಸರಿ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಧರ್ಮಸ್ಥಳಕ್ಕೆ ನಾವು ಹೋಗಿದ್ವಲ್ಲಪ್ಪ, ತಪ್ಪು ಮಾಡಿಬಿಟ್ವಾ, ಅಥವಾ ಇನ್ನು ಮುಂದೆ ಹೋಗಬೇಕೋ ಬೇಡವೋ? ಆ ವ್ಯಕ್ತಿಗಳ ಬಗ್ಗೆ ನಾವು ಕೇಳಿದಾಗ ಇವ್ರು ತುಂಬ ಏನೋ ತುಂಬ ಧೀಮಂತ ವ್ಯಕ್ತಿಗಳು ಅಂತ ಅಂದ್ಕೊಂಡಿದ್ವಿ, ಈಗೇನು ಇಂಥ ಪರೋಡಿಗಳ ಇವರೆಲ್ಲ, ಈ ಥರದ್ದೆಲ್ಲ ಅನಿಸಿದ್ದು ಖಂಡಿತವಾಗ್ಲೂ ಸುಳ್ಳಲ್ಲ. ಸೊ ಆ ಥರದ್ದು ಅನಿಸ್ತಿದೆ ಅಂದ್ರೂ ಕೂಡ ನಾವು ಜವಾಬ್ದಾರಿಯುತ ಪ್ರಜೆಗಳು ಅಂತಲೇ ಅರ್ಥ. ಆದರೆ ಅದನ್ನು ಪ್ರೂವ್ ಮಾಡೋದಿರಲಿ ರೀ, ಅದ್ರ ಹತ್ರನೇ ಇವ್ರು ಹೋಗೋದಕ್ಕೆ ಆಗ್ತಾಯಿಲ್ಲ. Because ಅಷ್ಟು ಸುಳ್ಳಿನ ಮೂಟೆಗಳನ್ನು ಇವರೆಲ್ಲ ಹೆಣೆದಿದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಧರ್ಮಸ್ಥಳದ ಮೇಲಿದ್ದಂತಹ ಮೊದಲು ನಾವೇನು ಭಕ್ತಿಯನ್ನು ಹೊಂದಿದ್ವು ಅದಕ್ಕಿಂತ ಹೆಚ್ಚಿನ ಭಕ್ತಿ ಈಗ ಜನಗಳಲ್ಲಿ ಮೂಡೋದಕ್ಕೆ ಪ್ರಾರಂಭ ಆಗಿದೆ. ಇವರೆಲ್ಲ ಬಂದರು, ಎಲ್ಲರೂ ನನ್ನ ಗ್ಯಾಂಗನ್ನು ಸೇರಿಕೊಂಡ್ರು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದೊಂದು ಸ್ವಾರ್ಥದ ಹಿನ್ನೆಲೆ ಇದೆ, ಪ್ರತಿಯೊಬ್ಬನಿಗೂ ಅವನದೇ ಆದಂತಹ ಸ್ವಾರ್ಥದ ಹಿನ್ನೆಲೆ ಇದೆ. ಹಾಗಾಗಿ ನ್ಯಾಯವನ್ನು ಅನ್ಯಾಯ ಮಾಡಿದ್ರು, ಅನ್ಯಾಯವನ್ನು ನ್ಯಾಯವನ್ನಾಗಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾವತ್ತಿಗೂ ಕೂಡ ನ್ಯಾಯ ಅನ್ನೋದೇ ನಿಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಜೊತೆಗೆ ಯಾವ್ಯಾವೆಲ್ಲ ಕಾಂಪ್ಲಿಕೇಶನ್ಗಳು ಒಂದು ಪ್ರಕರಣದಲ್ಲಿ ಬರುತ್ತೆ, ಪ್ರಕರಣಗಳನ್ನು ಯಾವ ರೀತಿಯಾಗಿ ನಾವು ನೋಡಬೇಕು, ಕಣ್ಣು ಮುಂದೆ ಬಂದು ಯಾರೋ ಒಬ್ಬ ವ್ಯಕ್ತಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹೇಳ್ದ ಅಂದ ತಕ್ಷಣ ನಾವು ಅದನ್ನು ನಂಬಬೇಕಾ ಬೇಡವಾ ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಬೇಕಾಗುತ್ತೆ. ಇದೇ ಸಮೀರ್ ಮೊಹಮ್ಮದ್ನ ವಿಡಿಯೋ ರಿಲೀಸ್ ಆದಾಗ ಎಲ್ಲರೂ ತಮ್ಮ ತಮ್ಮ ಸ್ಟೇಟಸ್ಗೆ ಹಾಕ್ಕೊಂಡಿದ್ರು. ಸದ್ಯ ಏನು ಅಂದರೆ, ಒಂದು ನನಗೆ ಅಷ್ಟು ವಿವೇಚನೆ ಇತ್ತು, ನಾನಂತೂ ಅದನ್ನು ಸ್ಟೇಟಸ್ಗೆ ಹಾಕೂ ಇರಲಿಲ್ಲ. ಯಾರೇ ಅದ್ರ ಬಗ್ಗೆ ಮಾತಾಡಿದ್ರು ನಾನು ಹೇಳಿದ್ದೆ, ಖಂಡಿತವಾಗ್ಲೂ ಇದು ಸುಳ್ಳು, ಖಂಡಿತವಾಗ್ಲೂ ಇದು ಸುಳ್ಳು, ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ನಾನು ಹೇಳಿದ್ದೆ. Because ಅಷ್ಟು ಮಿನಿಮಮ್ ಸೆನ್ಸ್ ನನಗಿತ್ತು, ಅದಕ್ಕೆ ನನಗೆ ಇವತ್ತು ಖುಷಿ ಆಗ್ತಾ ಇದೆ. ಯಾರ್ಯಾರೆಲ್ಲ ಅವತ್ತು ಅವನ ಪರವಾಗಿ ಸ್ಟೇಟಸ್ ಹಾಕಿ ವಾದಿಸಿದ್ರು ಅವರೆಲ್ಲ ಇವತ್ತು ತಲೆ ತಗ್ಗಿಸುವಂತಹ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ಆದರೆ ಆ ವ್ಯಕ್ತಿ ಮಾತ್ರ ತಲೆ ಎತ್ಕೊಂಡು ಎದೆ ಉಬ್ಬಿಸ್ಕೊಂಡೇ ತನಿಖೆಗೆ ಹಾಜರಾಗ್ತಾ ಇದ್ದಾನೆ. ಸುಳ್ಳನ್ನು ಸಾರ ಸಗಟಾಗಿ ಹೇಳ್ದಂತ ತಲೆ ಎತ್ಕೊಂಡು ಓಡಾಡ್ತಾ ಇದ್ದಾನೆ. ಸೊ ಒಂದು ಮಿನಿಮಮ್ ಸೆನ್ಸ್ ಅನ್ನೋದು ಬೇಕಾಗುತ್ತೆ ಎಲ್ಲರಲ್ಲೂ. ಅದು ನನಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇರೋದಲ್ಲ, ಬಟ್ ಅದು ಯಾಕೆ ಇನ್ನೊಬ್ಬರಲ್ಲಿ ಇಲ್ಲ ಅನ್ನೋದು ಪ್ರಶ್ನೆ ಅಷ್ಟೇ. ಇದೆಯಲ್ಲಿ ಕಾಮನ್ ಸೆನ್ಸ್ ಇದೆಯಾ? ನಾವೇನು ತುಂಬ ಜ್ಞಾನಿಗಳು ಅಂತ ನಾನು ಹೇಳ್ತಾ ಇಲ್ಲ, ನಾವು ಕೂಡ ಮಿನಿಮಮ್ ಸೆನ್ಸಿಂದಾನೇ ಇರುವಂಥವ್ರು. ಬಟ್ ಅಷ್ಟು ಮಿನಿಮಮ್ ಸೆನ್ಸ್ ಇವತ್ತಿನ ಸಮಾಜಕ್ಕೆ ಇಲ್ಲದಾಯ್ತಾ ಅನ್ನೋದೊಂದು ಬೇಜಾರಿನ ಸಂಗತಿ ಅಷ್ಟೇ. ಸೊ ಹಾಗಾಗಿ ನಾವು ಸಮಾಜದಲ್ಲಿ ನಡೆಯುವಂಥದ್ದನ್ನು ಪ್ರತಿಯೊಂದನ್ನು ಗಮನಿಸಬೇಕು. ಅದರಿಂದ ಮುಂದಿನ ನಮ್ಮ ಒಂದು ಬೆಳವಣಿಗೆ, ಫ್ಯೂಚರು ಮತ್ತು ಸಾಮಾಜಿಕವಾಗಿ ಆಗಬೇಕಾಗಿರುವಂತಹ ನ್ಯಾಯ ಅನ್ಯಾಯಗಳ ಒಂದು ದರ್ಪಣ ನಮ್ಮ ಮುಂದೆ ಖಂಡಿತವಾಗ್ಲೂ ಬರುತ್ತೆ. ಇದೆಲ್ಲ ನಮಗೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಇದನ್ನೊಂದು ಕೇಸ್ ಸ್ಟಡಿಯಾಗಿ ನೋಡೋಣ. ಯಾವ ಧರ್ಮಸ್ಥಳ ಯಾವುದೇ ವ್ಯಕ್ತಿ ಒಳಗೆ ಹೋಗಲಿ ಹೊರಗೆ ಬರಲಿ, ಅವು ಯಾವುದೂ ಕೂಡ ನಮ್ಮ ಜೀವನಕ್ಕೆ ಪರ್ಸ್ನಲ್ ಆಗಿ ಸಂಬಂಧ ಇಲ್ಲದೇ ಇದ್ರೂ ಕೂಡ, ಬಟ್ ಇದೊಂದು ನೈಜವಾದಂತಹ ಒಂದು ಕೇಸ್ ಸ್ಟಡಿ ನಮ್ಮ ಕಣ್ಣು ಮುಂದೆನೇ ಇರುವಂಥದ್ದು. ಮಾಧ್ಯಮಗಳಿಗೆ ನಾವು ಈ ಮೂಲಕ ವಂದನೆಗಳನ್ನು ಹೇಳಲೇಬೇಕು. Because ಕಣ್ಣಿಗೆ ಕಟ್ಟುವ ಹಾಗೆ ರಾಚ್ತಾ ಇರೋ ಹಾಗೆ ಸುಳ್ಳನ್ನು ಹೇಳ್ತಾ ಇದ್ದಂತಹ ವ್ಯಕ್ತಿಗಳ ಒಂದು ಮುಖವಾಡಗಳನ್ನು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ನ ಮಾಡಿ ಇವತ್ತು ಕನ್ನಡದ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನು ಬೆಳಕಿಗೆ ತರುವಲ್ಲಿ ಯಶಸ್ವಿಯಾಗಿ ಜನಗಳ ಮನಸ್ಸಿನಲ್ಲಿ ಇದ್ದಂತಹ ಕನ್ಫ್ಯೂಷನನ್ನು ಕ್ಲ್ಯಾರಿಟಿಯನ್ನಾಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ thank you for all Kannada mainstream media, thank you and some YouTubers also. ಕೆಲವೊಬ್ಬರು ಯೂಟ್ಯೂಬರ್ಗಳು ಕೂಡ ಪ್ರಬಲವಾಗಿ ನಿಂತರು. ಮೊದಲಿಂದ ಫ್ರಮ್ the first day ಅವ್ರು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು, ವಿತ್ ಡಾಕ್ಯುಮೆಂಟ್ಸ್ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಅಂಥವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಇಂಥವ್ರು ಸಮಾಜಕ್ಕೆ ಬೇಕು. ಅದೇ ರೀತಿಯಲ್ಲಿ ಇನ್ನೂ ಕೆಲವಷ್ಟು ಯೂಟ್ಯೂಬರ್ಗಳು ಸಮಾಜಕ್ಕೆ ಬೇಡ. Thank you.